ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಜಿಲ್ಲಾ ಘಟಕ ವಿಜಯಪುರ ಜಿಲ್ಲಾಧ್ಯಕ್ಷರಾಗಿ ನಾನು ಗೌರವಿಸುವ ಇಬ್ಬರು ಪ್ರಮುಖವಾಗಿ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯ ಸೂಫಿ ಸಂತರಾಗಿರ್ತಕ್ಕಂಥ ಡಾಕ್ಟರ್ ಫೈರೋಜಿ ಹುಸೇನಿ ಇನಾಮದಾರ್ ಗುರುಗಳಿಗೆ, ಸೂಫಿ ಸಂತರು ಹಜರತ್ ಸೈಯದ್ ಶಾ ಹುಸೇನ್ ಫಕೀರ್ ಮೌಲಿ ಶರೀಫ್ ಪರಮ ಪೂಜ್ಯರಿಗೆ ನಾನು ಸ್ವಾಗತವನ್ನ ಕೋರ್ತೀನಿ.
ಚಪ್ಪಾಳೆ ಮೂಲಕ ಈ ಒಂದು ಕಾರ್ಯಕ್ರಮಕ್ಕೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘದ ಧ್ವನಿ ಸಂಘಟನೆಯ ಈ ಒಂದು ಪತ್ರಿಕಾ ದಿನಾಚರಣೆ ಹಾಗೂ ಪ್ರಶಸ್ತಿ ಪ್ರದಾನ ಹಾಗೂ ಅಭಿನಂದನಾ ಸಮಾರಂಭಕ್ಕೆ ಇವತ್ತಿನ ದಿನ ಚಾಲನೆ ನೀಡ್ತಕ್ಕಂಥ ಪರಮ ಪೂಜ್ಯರು.
ಧ್ವನಿ ಸಂಘದ ರಾಜ್ಯಾಧ್ಯಕ್ಷರಾಗಿರ್ತಕ್ಕಂಥ ಮಲ್ಲಿಕಾರ್ಜುನ್ ಪಿಳ್ಳೆ ಸರ್ ಅವರು, ಅವರು ಎಷ್ಟು ಸರಳ ವ್ಯಕ್ತಿತ್ವ ಅಂತಂದ್ರೆ, ಯಾವುದೇ ಆಡಂಬರಗಳಿಲ್ಲದೆ ಯಾವಾಗ ಎಲ್ಲ ಹತ್ತಿರ ಬರ್ತಾರೆ ಅವರು. ನಮ್ಮ ಸಂಘದ ಸದಸ್ಯರು ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ, ಏನಿಲ್ಲ, ಹೆಂಗೆ ಅವ್ರಿಗೆ ಮಾರ್ಗದರ್ಶನ ಮಾಡಬೇಕು. ಹಾಗಾಗಿ ಅವ್ರಿಗೂ ಕೂಡ ನಾನು ಸ್ವಾಗತ ಜೊತೆಗೆ ಅವರಿಗೆ ಸನ್ಮಾನವನ್ನ ನೆರವೇರಿಸಿ ಕೊಡಬೇಕು.
ಸರ್, ಸ್ವಲ್ಪ ಈ ಕಡೆ.
ರಾಜಗೌಡರು ಎಷ್ಟು ಸರಳ ವ್ಯಕ್ತಿತ್ವ ಅಂತಂದ್ರೆ, ಕಾರ್ಯಕ್ರಮಕ್ಕೆ ಮೊದಲು ಬಂದ ತಕ್ಷಣ ಕುಂತು, ಏ ಹಾಡ ಬಹಳ ಚಲೋ ಹಾಡಾಕತ್ತಾರ, ನಾ ಆರಾಮಾಗಿ ಕೂತ್ ಕೇಳ್ತೀನಿ, ಏನು ಗಡಬಡ ಮಾಡಕ್ ಹೋಗ್ಬೇಡ್ರಿ. ಇದು ಒಂದು ಸರಳತೆಯನ್ನ ತೋರಿಸ್ಕೊಡ್ತಕ್ಕಂಥದ್ದು. ಗೋಪಾಲ್ ಮಹಾರಾಜರು ಸಾಕಷ್ಟು ಪತ್ರಕರ್ತರ ಜೊತೆ ಸ್ವಾಮಿಗಳು ಇಬ್ಬರು ಕೂಡಿ ಅವರಿಗೆ ಸನ್ಮಾನ ಮಾಡಬೇಕಾಗಿ ವಿನಂತಿಸುತ್ತೇನೆ. ಅದರ ಜೊತೆಗೆ ಮನಗುಳಿಯ ಶ್ರೀ ಗುರುಗಳು ಸದಾ ಭಕ್ತರನ್ನ ಯಾವತ್ತು ಒಳ್ಳೆಯ ಮಾರ್ಗದರ್ಶನ, ಸರ್ವೇ ಜನ ಸುಖಿನೋ ಭವಂತು ಅನ್ನುವ ಹಾಗೆ ಪರಮ ಪೂಜ್ಯ ಫರೂಕ್ ಹುಸೇನ್ ಇನಾಮದಾರ್. ನಮ್ಮ ಬಿಜೆಪಿಯ ಜಿಲ್ಲಾ ಅಧ್ಯಕ್ಷರು ಗುರುಲಿಂಗಪ್ಪ ಅಂಗಡಿ ಅವರು ಬಗ್ಗೆ ಹೇಳಬೇಕು ಅಂತಂದ್ರೆ, ಅವರ ಸರಳ ವ್ಯಕ್ತಿತ್ವ ಮತ್ತು ಅವರ ಪ್ರೀತಿ ಎಷ್ಟು ಇದೆ ಅಂತಂದ್ರೆ, ಒಬ್ಬ ಸಾಮಾನ್ಯ ಕಾರ್ಯಕರ್ತರಿಗೂ ಕೂಡ ಅವರು ಏನ್ರಿ ಹೇಳ್ರಿ ಅಂತ ಹೇಳಿ ಅವರು ಇದ್ದಲ್ಲೇ ಬರ್ತಾರೆ. ಅದು ಬಹಳ ಒಂದು ವ್ಯಕ್ತಿತ್ವ, ನಾನು ಬಹಳಷ್ಟು.
ಈ ಕಾರ್ಯಕ್ರಮ ಆಯೋಜಿಸಲಿಕ್ಕೆ ಕಾರಣೀಭೂತರಾಗಿರುವಂತಹ, ಮಾರ್ಗದರ್ಶಕರಾಗಿರುವಂತಹ, ಪಬ್ಲಿಕ್ ಟಿವಿಯ ವರದಿಗಾರರಾಗಿರುವಂತಹ, ಜಿಲ್ಲಾ ವರದಿಗಾರರಾಗಿರುವಂತಹ ಪುರುಷೋತ್ತಮ್ ಕುಲಕರ್ಣಿ ಸರ್, ದಯವಿಟ್ಟು ವೇದಿಕೆ ಮೇಲೆ ಬರ್ಬೇಕಂತ ಹೇಳಿ ವಿನಂತಿಸ್ಕೊಳ್ತೇನೆ. ನೀವು ಬರೀ ಮನೆಗೆ ನಿಂತರು ಪ್ರಶಸ್ತಿ ಆಗುತ್ತೆ. ಹಾಗೆ ಇವತ್ತಿನ ಈ ಕಾರ್ಯಕ್ರಮದಲ್ಲಿ ನಮ್ಮ ಅಪರ ಜಿಲ್ಲಾಧಿಕಾರಿಗಳಾದ ಸನ್ಮಾನ್ಯ ಶ್ರೀ ಸೋಮಲಿಂಗ ಗಿಡ್ಡನ್ ಸಾಹೇಬ್ ಅವರನ್ನು ಕೂಡ ಜೋರಾದ ಚಪ್ಪಾಳೆ ಮೂಲಕ ನಾವು ವೇದಿಕೆ ಬರಮಾಡಿಕೊಳ್ಳಬೇಕು. ಅವರಿಗೆ ಗೌರವ ಸಮರ್ಪಣೆಯನ್ನು ಸಲ್ಲಿಸಬೇಕಂತ ಹೇಳಿ ನಾನು ಜಿಲ್ಲಾಧ್ಯಕ್ಷರಾಗಿರುವಂತಹ ಯೂಸುಫ್ ದೇವರ್ ಅವರಿಗೆ ನಾನು ವಿನಂತಿಸಿಕೊಳ್ತೇನೆ. ಯೂಸುಫ್ ದೇವರ್ ಅವರು ಹಾಗೆ ಅವರ ಸಂಗಡಿಗರು ನಮ್ಮ ಹೆಚ್ಚುವರಿ ಜಿಲ್ಲಾಧಿಕಾರಿಗಳ. ಧನ್ಯವಾದಗಳು ಸರ್. ದೇವರ ತೋರಿಸ್ತಾ ನಂಗೆ.
ಸರ್, ಈ ಕಡೆ ಬರ್ರಿ. ಸರ್.
ಅಂಜಿಕೆ ಬಂದ್ರೆ
ಸರ್, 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 ಮುಂದೆ.
ಜೋರಾಗಿ ಚಪ್ಪಾಳೆ. ಧನ್ಯವಾದಗಳು. ಈ ಕಾರ್ಯಕ್ರಮ ಮಾಡಕ್ಕೆ ಸತತವಾಗಿ ಪ್ರತಿ ವರ್ಷ ಆಯೋಜಿಸಲಿಕ್ಕೆ ಕಾರಣೀಭೂತರಾಗಿರುವಂತಹ ಯೂಸುಫ್ ದೇವರ್ ಅವರು ಈ ಒಂದು ಎಲ್ಲ ಪತ್ರಕರ್ತ ಮಿತ್ರರನ್ನು ಒಗ್ಗೂಡಿಸುವಂತ ಕೆಲಸ ಸತತವಾಗಿ ಜಿಲ್ಲೆಯಲ್ಲಿ ಪ್ರತಿಯೊಬ್ಬ ಪತ್ರಕರ್ತರನ್ನು, ದೃಶ್ಯ ಮಾಧ್ಯಮದ ಎಲ್ಲ ಛಾಯಾಗ್ರಾಹಕರನ್ನು ಕೂಡ ಮೂಲಕ ಜಿಲ್ಲಾ ಮಾಧ್ಯಮ ರತ್ನ ಪ್ರಶಸ್ತಿ ಪುರಸ್ಕೃತರಾಗಿರುವಂತಹ ಸುನಿಲ್ ಭಾಸ್ಕರ್ ಹಾಗೂ ಶ್ರೀಮತಿ ಐಶ್ವರ್ಯ ತಾಳಿಕೋಟೆ ಮೇಡಮ್ ಅವರಿಗೆ ಧನ್ಯವಾದಗಳನ್ನು, ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೀವಿ. ಅತ್ಯುತ್ತಮ ವರದಿಯ ಮೂಲಕ ಈ ಜಿಲ್ಲೆಯ ಚಿತ್ರಣವನ್ನು ಬಿಂಬಿಸುವ ಮೂಲಕ ಅತ್ಯುತ್ತಮ ಸುದ್ದಿ ಮಾಡ್ತಾ ಇರುವಂತಹ ಸುನಿಲ್ ಭಾಸ್ಕರ್ ಅವರಿಗೂ ಹಾಗೂ ಶ್ರೀಮತಿ ಐಶ್ವರ್ಯ ತಾಳಿಕೋಟೆ ಮೇಡಮ್ ಅವರಿಗೂ ನಾವು ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ಧನ್ಯವಾದಗಳು. ಇಲ್ಲಿ ಗೌರವಿಸ್ತಾ ಇದ್ದೀವಿ. ತಮ್ಮ ಟಿ ನ್ಯೂಸ್ ವೆಬ್ ಪೋರ್ಟಲ್ ಮೂಲಕ ಜಿಲ್ಲೆಯ ಸುದ್ದಿಯನ್ನು ಬಿತ್ತರಿಸ್ತಾ ಇರುವಂತಹ ತೌಫಿಕ್ ಕಲಾದಿಯವರು, ಹಾಗೆ ಲೋಕದರ್ಶನ ತಾಲೂಕು ವರದಿಗಾರರಾಗಿರುವಂತಹ ಶ್ರೀಶೈಲ್ ಎಸ್ ಇಂಡಿ ಅವರನ್ನು ಕೂಡ ಈ ಒಂದು ಜಿಲ್ಲಾ ಮಾಧ್ಯಮ ರತ್ನ ಪ್ರಶಸ್ತಿಯನ್ನು ನೀಡಿ ಗೌರವಿಸ್ತಾ ಇದ್ದೀವಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆಯ ಮೂಲಕ ಪ್ರಶಸ್ತಿಯನ್ನು ಸ್ವೀಕರಿಸುವಂತಹ ಮಹನೀಯರಿಗೂ ಹಾಗೂ ಪ್ರಶಸ್ತಿಯನ್ನು ನೀಡಿ ಗೌರವಿಸಿರುವಂತಹ ಮಾನ್ಯ ಶಾಸಕರಿಗೂ ಹಾಗೂ ಪರಮ ಪೂಜ್ಯರುಗಳಿಗೂ ಹಾಗೂ ಗಣ್ಯಾತಿ ಗಣ್ಯರಿಗೂ ಕೂಡ ನಾನು ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಹಾಗೆ ಕೋಲಾರ ತಾಲೂಕಾ ವರದಿಗಾರರಾಗಿರುವಂತಹ ಹಸನ್ ಡೋಂಗ್ರಿ, ಕ್ಷಮಿಸಬೇಕು, ಹಸನ್ ಮುಲ್ಲಾ ಅವರಿಗೂ, ತಾಲೂಕಾ ವರದಿಗಾರರಾಗಿರುವಂತಹ ಕೋಲಾರ, ಅದಕ್ಕೆ ಬಹಳ ಅದ್ಭುತ ನಿರೂಪಕಿ ಬೆಳೆಸಿದಂಥವ್ರು ಅದಿರಿ.
ಅಲ್ಲ, ಅವ್ರದ್ದು ಮುಗಿಯನ್ನ ಅವ್ರ ಸನ್ಮಾನ.
ಸತತವಾಗಿ FM ವಾಹಿನಿಯಲ್ಲಿ ತಮ್ಮದೇ ಆದ ಶೈಲಿಯಲ್ಲಿ ನ್ಯೂಸ್ ಸ್ಪಷ್ಟವಾಗಿ ನಿರೂಪಕಿಯಾಗಿ ವಾರ್ತೆಯನ್ನು ಮಂಡಿಸುವಂತ ಕುಮಾರಿ ಭಾರ್ಗವಿ ದೇಶಪಾಂಡೆ ಅವರಿಗೆ ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಗೌರವ ಸಮರ್ಪಣೆ. ಜಿಲ್ಲಾ ಮಾಧ್ಯಮ ರತ್ನ ಪ್ರಶಸ್ತಿ ಚಿಕ್ಕ ವಯಸ್ಸಿನಲ್ಲೇ ಪಡೆದುಕೊಳ್ತಾ ಇರೋದು ಇನ್ನೊಂದು ವಿಶೇಷ. ಅದರಲ್ಲಿ ನಮ್ಮ ಧ್ವನಿ ಸಂಘಟನೆಯಿಂದ ಭಾರ್ಗವಿಯನ್ನು ಗುರುತಿಸಿರುವುದು ಇನ್ನೊಂದು ವಿಶೇಷ ಅನ್ಕೊಳ್ತಾ ಇದ್ದೀವಿ. ತಮ್ಮೆಲ್ಲರ ಜೋರಾದ ಚಪ್ಪಾಳೆ ಮೂಲಕ ಈ ಗೌರವ ಸಮರ್ಪಣೆ. ಹಾಗೆ ಸೈಕಲ್ ಪುರಸ್ಕೃತರಾಗಿ ಶ್ರೀಧರ್ ಗುಜ್ಜರ್ಗಿ ಅವರು ಕೊಡಮಾಡುವಂತಹ ಈ ಸೈಕಲ್ ಅನ್ನು ವಿನಯ್ ಕಡ್ಲಿಮಟ್ಟಿ ಅವರಿಗೆ ನೀಡ್ತಾ ಇದ್ದೀವಿ. ಇವರು ಮುತ್ತೆ
ಸ್ನೇಹಿತರೇ, ಸೋದರರೇ, ಸೋದರಿಯರೇ, ತಮ್ಮೆಲ್ಲರಿಗೂ ಪ್ರಥಮವಾಗಿ ಅಭಿನಂದನೆಯನ್ನ ತಿಳಿಸುತ್ತಾ, ಇವತ್ತಿನ ಕಾರ್ಯಕ್ರಮವನ್ನು ನೋಡಿದ್ರೆ ಬಹಳ ಖುಷಿ ಅನ್ನಿಸ್ತದೆ. ಯಾಕೆ ಖುಷಿ ಅನ್ನಿಸ್ತದೆ ಅಂದ್ರೆ, ಪತ್ರಿಕಾ ಮಾಧ್ಯಮದ ಸ್ನೇಹಿತರಿಗೆ ನಮ್ಮ ರಾಜ್ಯಾಧ್ಯಕ್ಷರಾದಂತ ಮಲ್ಲಿಕಾರ್ಜುನ್ ಸರ್ ಪ್ರಾಸ್ತಾವಿಕವಾಗಿ ಮಾತಾಡಾಗ ಒಂದು ಸಂದೇಶವನ್ನು ಕೊಟ್ಟರು. ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಹೆಂಗೆ ಇರ್ಬೇಕು, ಯಾರಿಗೂ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಬಾರ್ದು, ಈ ಸಮಾಜದಲ್ಲಿ ಏನೈತೆ ಅದನ್ನು ತೋರಿಸುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ರಿ, ನೀವು ಈ ಸಮಾಜದ ಒಬ್ಬ ಕರ್ಣನಂತದ್ದು ಬಹಳ ಮಾರ್ಮಿಕವಾಗಿ ಹೇಳಿದ್ರು. ಅದೇ ರೀತಿ ಇನ್ನೊಂದು ದುಃಖಕರ ಸಂಗತಿ ಅಂದ್ರೆ, ಎಲ್ಲರಿಗೂ ನ್ಯಾಯ ಕೊಡಿಸುವಂತ ಪತ್ರಿಕಾ ಮಾಧ್ಯಮದವರು ನೀವು, ನಿಮಗೆ ಇವತ್ತಿನ ತನಕ ನ್ಯಾಯ ಸಿಕ್ಕಿಲ್ಲ ಅಂದ್ರೆ ಇದು ದುರದೃಷ್ಟಕರ ಅಂತ ಹೇಳಿ ನನ್ನ ಭಾವನೆ ಬಂಧುಗಳೇ. ಯಾಕಂದ್ರೆ ಎಲ್ಲ ಶಕ್ತಿ ಯೋಜನೆ ಮೂಲಕ ಈ ರಾಜ್ಯ ಸರ್ಕಾರ ಎಲ್ಲರಿಗೂ ತಮ್ಗೆ ಗೊತ್ತಿರಲಿ, ಬಸ್ ಪಾಸ್ ಕೊಟ್ಟದ. ಆದ್ರೆ ಇವ್ರಿಗೆ ಒಂದು 10,000 ಕೊಟ್ಟು ಏನು ಮೋಸ ಹಾಕಿದ್ದಲ್ಲ ಸರ್ಕಾರಕ್ಕೆ. ಆದ್ರೆ ಯಾಕೋ ಸರ್ಕಾರ ಮನಸ್ಸು ಮಾಡಿಲ್ಲ. ಆದ್ರೆ ಬರುವಂತ ನಿರ್ಬಂಧಾಗಿ ಅಧಿವೇಶನದಲ್ಲಿ ಸ್ಪೀಕರ್ಗೆ ನಾನು ಪ್ರಶ್ನೆಯನ್ನ ಹಾಕೊಳ್ಳುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡ್ತೀನಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದ್ರೆ ತಮ್ಮ ಗೊತ್ತಿರಲಿ, ಎಲ್ಲರಿಗೂ ಸಹಿತ ಎರಡನೇದು
ರಕ್ಷಣಾ ಕಾಯ್ದೆ ಎಲ್ಲ ವಕೀಲರಿಗೆ ಕೊಟ್ರೆ, ಎಲ್ಲರಿಗೂ ಕೊಟ್ರೆ, ಡಾಕ್ಟರ್ಸ್, ಆದ್ರೆ ನಮಗ್ ಕೊಟ್ಟಿಲ್ಲ ಅಂತ ನೋವನ್ನ ನಮ್ಮ ರಾಜ್ಯಾಧ್ಯಕ್ಷರು ವ್ಯಕ್ತಪಡಿಸಿದ್ರು. ಆದ್ರೆ ರಕ್ಷಣಾ ಕಾಯ್ದೆ ಅದರ ಬಗ್ಗೆನೂ ಸಹಿತ ನಾಳೆ ಅಧಿವೇಶನದಲ್ಲಿ ನಾನು ಪ್ರಶ್ನೆಯನ್ನು ಹಾಕೊಳ್ಳುವಂತ ಕೆಲಸ ನಿಮ್ಮ ಪರವಾಗಿ ಮಾಡ್ತೀನಿ ಅನ್ನುವಂತ ಮಾತನ್ನ ಇಲ್ಲಿ ಪ್ರಾಮಾಣಿಕವಾಗಿ ಹೇಳಬೇಕಾಗುತ್ತೆ. ಇವತ್ತಿನ ದಿವಸ ಈ ಸಮಾಜದಲ್ಲಿ ಸಾಕಷ್ಟು ಟಿವಿ ಮಾಧ್ಯಮದವರು ಕೆಲವೊಂದು ಕಡೆ ನ್ಯಾಯ ಸಿಗ್ಲಾರ್ದಾಗ ನೀವು ಹೋಗಿ ಗುರುತಿಸಿ ನ್ಯಾಯ ಕೊಡಿಸುವಂತ ಕೆಲಸ ಪ್ರಾಮಾಣಿಕವಾಗಿ ತಾವೆಲ್ಲರೂ ಮಾಡಿದ್ರಿ. ಅದೇ ರೀತಿ ಇನ್ನೊಂದು ವಿಶೇಷತೆ ಅಂದ್ರೆ, ಇವತ್ತು ಪತ್ರಿಕಾ ಮಾಧ್ಯಮದ ಜೊತೆ ಯಾರು ಸಮಾಜದಲ್ಲಿ ಸಾಧನೆಯನ್ನು ಮಾಡಿದ್ದಾರೆ, ಇವತ್ತು ರೈತ ಮುಖಂಡರಿರ್ಬೋದು, ನಮ್ಮ ಪೊಲೀಸ್ ಅಧಿಕಾರಿಗಳಿರ್ಬೋದು, ಸಾಕಷ್ಟು ಕಾರ್ಯಗಳನ್ನು ಮಾಡಿದಾರೆ. ಅವ್ರಿಗೆ ಗುರುತಿಸಿ ಅವರಿಗೆ ಅಭಿನಂದನೆ ಮಾಡೋದು, ಅವರಿಗೆ ಸನ್ಮಾನ ಮಾಡುವಂತ ಕೆಲಸ ಬಹಳ ಪ್ರಾಮಾಣಿಕವಾಗಿ ಮಾಡಿದ್ದೀರಿ ಬಂಧುಗಳೇ. ಅದಕ್ಕೆ ನಾನು ನಮ್ಮ ಜಿಲ್ಲಾ ಎಲ್ಲರಿಗೆ, ನಮ್ಮ ಪತ್ರಿಕಾ ಮಾಧ್ಯಮದ ಅಧ್ಯಕ್ಷರಾದಿಯಾಗಿ, ಕಾರ್ಯ ಸಮಿತಿಯ ಹಾಗೂ ತಾಲೂಕಾ ಪದಾಧಿಕಾರಿಗಳಿಗೆ ನಾನು ಅಭಿನಂದನೆಯನ್ನು ಹೇಳಲಿಕ್ಕೆ ಬಯಸ್ತೇನೆ ಬಂಧುಗಳೇ. ಇವತ್ತಿನ ದಿವಸ ನೀವು ಸೈಕಲ್ ಕೊಡುವ ಮುಖಾಂತರ ಒಬ್ಬ ಪತ್ರಕರ್ತರಿಗೆ ಅನುಕೂಲ ಆಗುವಂತ ಕೆಲಸ ಪ್ರಾಮಾಣಿಕವಾಗಿ ಮಾಡಿದೆ. ಅದೇ ರೀತಿ ನಮ್ಮ ಪೊಲೀಸ್ ಅಧಿಕಾರಿಗಳಿಗೆ ಗುರುತಿಸಿ, ಯಾಕಂದ್ರೆ ಕೆನರಾ ಬ್ಯಾಂಕ್ನಲ್ಲಿ ಕಳ್ಳತನ ಆದಾಗ ಅಲ್ಲಿ ಇರುವಂತ ಸಿಬ್ಬಂದಿ ಇನ್ವಾಲ್ವ್ಮೆಂಟ್, ಯಾಕಂದ್ರೆ ನಾನು ಸಾಕಷ್ಟು ಪೊಲೀಸ್ ಅಧಿಕಾರಿಗಳ ಜೊತೆ ನಾನು ಮಾತಾಡ್ತಿದ್ದೆ. ಎಲ್ಲಂದ್ರೆ ನಾನು ಆಂಧ್ರಕ್ಕೆ ಹೋಗಿವಿ, ಹುಬ್ಳಿಗೆ ಹೋಗಿವಿ, ಮುರುಗೋಳಾಗ ಅದೀವನ ಅಂತ. ಇಡೀ ಪೊಲೀಸ್ ಫೋರ್ಸ್ ಮುರುಗೋಳಾಗಿ. ಆದ್ರ ದೊಡ್ಡ ಇದನ್ನ ಹಿಡಿಬೇಕಾದ್ರ ಸಾಕಷ್ಟು ನನ್ನ ಅಧಿಕಾರಿ ಮಿತ್ರರು ನನಗೆ ಹೇಳ್ತಿದ್ರು, ಏನೂ ನೀವು ಕೊಟ್ಟಿಲ್ಲ, ನಿಮ್ಮ ಮಕ್ಕಳು ಭಾರಿ ಇದ್ರದಿಂದ ಮಾಡ್ಯಾರ ಅಂತ ಹೇಳಿ. ಆದ್ರೂ ನಾ ಹೇಳ್ತಿದ್ದೆ, ಏನೂ ಮಾಡ್ಲಿಕ್ಕೆ ಒಂದ್ ಬಿಟ್ಟಿರ್ತಾರ, ಅದನ್ನ ನೀವು ಪೊಲೀಸರು ಕಂಡು ಹಿಡಿತೀರ ಅಂತ ಹೇಳಿ. ನಮ್ಮ ಬಿಜಾಪುರ ಪೊಲೀಸರ ಬಗ್ಗೆ ನಾವು ನೀವು ಅಭಿಮಾನ ಪಡುವಂತ ಕೆಲಸ ಅದನ್ನು ಗುರುತಿಸಿ ತಾವು ಸನ್ಮಾನ ಮಾಡಿದ್ದು ರಾಮನಗೌಡರಿಗೆ ನಮಗ ಖುಷಿ ತರುವಂತ ಸಂಗತಿ ಅಂತ ನಾ ಇಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಅದೇ
ವೇದಿಕೆ ಮೇಲೆ ಆಸೀನರಾಗಿರುವ ಉಭಯ ಶ್ರೀಗಳಿಗೆ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ವೇದಿಕೆ ಅಧ್ಯಕ್ಷತೆ ವಹಿಸಿರುವ ಮಾನ್ಯ ದೇವಪುರಿ ಶಾಸಕ ಸಾಹೇಬರೇ ಹಾಗೂ ರಾಜ್ಯಾಧ್ಯಕ್ಷರೇ, ಬಿಜೆಪಿ ಅಧ್ಯಕ್ಷರೇ, ಉಳಿದೆಲ್ಲ ಸ್ನೇಹಿತರೇ, ಯೂಸುಫ್ ಅವರೇ ಹಾಗೂ ನನ್ನೆಲ್ಲ ಪತ್ರಿಕಾ ಮಾಧ್ಯಮದ ಮಿತ್ರರೇ, ಹಿರಿಯರೇ, ಅಕ್ಕ ತಂಗಿಯರೇ, ಈಗಾಗಲೇ ಗೆನ್ನೂರ್ ಸಾಹೇಬರು, ಸೋಮಿ ಗೆನ್ನೂರ್ ಸಾಹೇಬರು, ಎ ಸಾಹೇಬರು ಸಾಹಿತ್ಯ ಕೃಷಿಯನ್ನು ಮಾಡುವಂತ ವ್ಯಕ್ತಿ. ಅವರು ಈಗಾಗಲೇ ಮಾತಾಡಿದಾರೆ ಅಂದ್ರೆ ಯಾವ ವಿಷಯನೂ ಬಿಟ್ಟಿರುವುದಿಲ್ಲ. ಆದಾಗ್ಯೂ ಕೂಡ ನಮ್ಮ ಸ್ನೇಹಿತರು ಹೇಳಿದ್ರು ಈಗ ಶುಭ ಹಾರೈಸುವ ಸಲುವಾಗಿ ಬರ್ಬೇಕಂತೇಳಿ.
ನಾವು ಚಿಕ್ಕವರಿದ್ದಾಗ ನಾವು ಅಕ್ಷರ ಕಲ್ತಿದ್ದು, ಆಮೇಲೆ ದೇಶ ಹೊರದೇಶದಲ್ಲಿ ಏನ್ ನಡೀತದೆ ಅಂತ ತಿಳ್ಕೊಂಡದ್ದು, ಕಲ್ತದ್ದು, ಆಮೇಲೆ ಈ ಪರೀಕ್ಷೆ ಕಟ್ಟಲಿಕ್ಕೆ, ಪರೀಕ್ಷೆ ಪಾಸ್ ಆಗ್ಲಿಕ್ಕೆ ಒಂದೇ ಒಂದು ಕಾರಣ ಅಂತಂದ್ರೆ ಒಂದು ಪೇಪರ್ಗಳು. ನಾವಿದ್ದಾಗ ಈ ಟಿವಿ ಮಾಧ್ಯಮ ಯಾವ ಇರಲಿಲ್ಲ, ಓನ್ಲಿ ಪೇಪರ್ ಅಷ್ಟೇ ಸಿಕ್ತಿತ್ತು. ಅವಾಗ ಪೇಪರ್ಗಳೆಲ್ಲ ಸರಿಯಾಗಿ ಓದ್ತಿದ್ವಿ. ಅಂದ್ರೆ ಯಾಕೆ ಈ ಸಂದರ್ಭ ಹೇಳ್ತಾ ಇದೀವಿ ಅಂತಂದ್ರೆ, ಪೇಪರ್ಗಳು ಯಾವ ರೀತಿಯ ಒಂದು ಮಹತ್ವ, ಒಂದು ಮಾಧ್ಯಮ ಯಾವ ರೀತಿ ಒಂದು ತನ್ನ ಪಾತ್ರವನ್ನ ವಹಿಸ್ತಿತ್ತು ಅಂತ ಹೇಳಿ ಈಗ ನಮಗದು ಅತ್ಯಂತ ಪ್ರಾಮುಖ್ಯವಾಗಿತ್ತು ಅಂತ ಹೇಳಿ ಸಂದರ್ಭದಲ್ಲಿ ಹೇಳಿ ಬಯಸ್ತೇನೆ. ಈಗ ಮೊನ್ನೆ ಅಧ್ಯಕ್ಷರು ಹೇಳ್ತಾ ಇದ್ರು, ರಾಜ್ಯಾಧ್ಯಕ್ಷರು, ನಾಲ್ಕನೇ ಆಯೋಗ ಆದ್ರೂ ಕೂಡ ಇಷ್ಟು ಸಮಸ್ಯೆಗಳಿದಾವೆ ಅಂತ ಹೇಳಿ. ಆದ್ರೆ ಯಾವುದಕ್ಕೂ ನಾವು ಧೃತಿಗೆಡದೆ ಮುನ್ನುಗ್ತಾ ಹೋದ್ರೆ ಮುಂದೆ ಒಂದಿಲ್ಲ ಒಂದಿನ ನಾವು ಸಕ್ಸಸ್ ಆಗ್ತೀವಿ ಅಂತ ಹೇಳಿ ಈ ಸಂದರ್ಭದಲ್ಲಿ ಅವ್ರು ಯಾರು ಧೃತಿಗೆಡದೆ ತಮ್ಮ ಒಂದು ಆಶಾಭಾವನೆಯನ್ನು ಇಟ್ಕೋಬೇಕು. ಮುಂದೆ ಯಾವತ್ತೂ ತಮ್ಮ ಹೋರಾಟಕ್ಕೆ ಜಯ ಸಿಗ್ತದೆ. ಇಂಥ ಒಂದು ಅಭಿನಂದನಾ ಒಂದು ಕಾರ್ಯಕ್ರಮವನ್ನ ತಾವೆಲ್ಲ ಹಮ್ಮಿಕೊಂಡಿದ್ದೀರಿ. ಇಲ್ಲಿ ಜಿಲ್ಲೆಯಲ್ಲಿ ಸಾಧನೆಯನ್ನು ಮಾಡಿದಂತ ಸಾಧಕರಿಗೆ ಸನ್ಮಾನ ಮಾಡುವಂತ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇತರ ಅಧಿಕಾರಿ ಅಥವಾ ಸಾಧಕರಿಗೆ ಒಂದು ಉತ್ತೇಜನ ನೀಡುವಂತ ಒಂದು ಕಾರ್ಯಕ್ರಮ ಹಾಕೊಂಡಿದ್ದೀರಿ. ಅದಕ್ಕೆ ತಮ್ಮೆಲ್ಲರಿಗೂ ನಾನು ನನ್ನ ಹೃತ್ಪೂರ್ವಕವಾದ ಅಭಿನಂದನೆ ಸಲ್ಲಿಸಿ ನನ್ನ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.